ಮಲ್ಲೇಶ್ ಬಾಬು ರವರು ಎರಡು ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದರು. ಇದರಿಂದ ಕ್ಷೇತ್ರಾದ್ಯಂತ ಅನುಕಂಪದ ಅಲೆ ಹಾಗೂ ಯುವ ಸಮುದಾಯ ಮೋದಿ ಇಂದ ಮಾತ್ರ ದೇಶ ಅಭಿವೃದ್ಧಿ ಸಾಧ್ಯ ಎಂಬ ಭ್ರಮೆಯಲ್ಲಿ ಮೈತ್ರಿ ಪಕ್ಷಕ್ಕೆ ಮತ ಚಲಾಯಿಸಿದ ಕಾರಣ ಮಲ್ಲೇಶ್ ಬಾಬು ಗೆದ್ದಿದ್ದಾರೆಯೇ ಹೊರತು ವೈಯಕ್ತಿಕ ವರ್ಚಸ್ಸಿನಿಂದಲ್ಲ ಎಂದು ಕರ್ನಾಟಕ ನಗರ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ ಅಧ್ಯಕ್ಷ ಎಸ್ ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು.
ಬಂಗಾರಪೇಟೆ ಪಟ್ಟಣದ ಹೊರವಲಯದಲ್ಲಿರುವ ಎಸ್ಎನ್ ಸಿಟಿ ಕೇಂದ್ರ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು, ನಾಯಕರು ಹಗಲಿರುಳು ಅವಿರತವಾಗಿ ಶ್ರಮಿಸಿದ್ದಾರೆ.
ఎక్కడ అంటే నీ పై చెప్పే.
ಆದರೆ ಮಲ್ಲೇಶ್ ಬಾಬು ರವರು ಎರಡು ಬಾರಿ ಸೋತ ಕಾರಣ ಅನುಕಂಪದ ಅಲೆಯಲ್ಲಿ ಜಯಿಸಿದ್ದಾರೆ. ಈ ಚುನಾವಣೆಯ ಸೋಲನ್ನು ನೈತಿಕವಾಗಿ ನಾನೇ ಹೊರುತ್ತೇನೆ ಎಂದರು.
ಆ ಯುವ ಜನತೆ ಹೇಳಿದಾಗೆ ಯುವ ಜನತೆ ಇವತ್ತು ಆ ಮೋದಿ ಪರ ಮಾಡಬೇಕು ಅಂತೇಳಿ ನಗರ ವ್ಯಾಪ್ತಿಯಲ್ಲಿ ಕೂಡ ನನ್ನ ಚುನಾವಣೆ ನನಗೇನು ಮತ ಕೊಡ್ತಾರೆ ಅವರು ಈ ಬಾರಿ ನಾವು ಆ ಸೆಂಟ್ರಲಲ್ಲಿ ಮೋದಿ ಕೊಡ್ತೀವಿ ಅಂತೇಳಿ ತೀರ್ಮಾನ ಮಾಡೋದ್ರಿಂದ ಎಂಟರಿಂದ ಹತ್ತು ಸಾವಿರ ಮತಗಳು ಆ ರೀತಿಯಾಗೋದು. ಮೂರನೇದಾಗಿ ಎರಡು ಬಾರಿ ಇಲ್ಲಿ ಅಭ್ಯರ್ಥಿ ಸೋತಿದ್ದ, ಹಾಗಾಗಿ ಎರಡು ಬಾರಿ ಸೋತಿದ್ದಾರೆ, ಒಂದು ಬಾರಿ ಮತ ಹಾಕ್ಬಿಟ್ಟು ಅವ್ರನ್ನ ಇದಕ್ಕೆ ಪಾರ್ಲಿಮೆಂಟಿಗೆ ಕಳಿಸ್ಕೊಳ್ಳೋಣ ಅಂತೇಳಿ ಜನ ಅವರೇ ತೀರ್ಮಾನ ಮಾಡಿ ಇವತ್ತು ಈ ಮೂರೂ ಕಾರಣಗಳಿಂದ ಅವ್ರಿಗೆ ಹೆಚ್ಚು ಮತ ಬೆಳೆದು ಬಿಟ್ಟರೆ ಯಾವುದೇ ಮುಖಂಡರು ಹೊಗಳ್ಕೊಳ್ಳುವಂಥ ಸಾಧನೆಯನ್ನು ಮಾಡಿ ತಗೊಂಡಿಲ್ಲ. ಅದೇ ನೀವು J D S B J P separate ಚುನಾವಣೆ ಮಾಡಿದಿದ್ರೆ ಅದೇ ಮೂವತ್ತು ಸಾವಿರ ಲೀಡ್ ನಾವಿರ್ತಾ ಇದ್ವಿ. ಸಹಜವಾಗಿ ನಾನು ಕಂಡಾಗೆ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ, ಹತ್ತೊಂಬತ್ತು ಚುನಾವಣೆಯಲ್ಲಿ ಕೂಡ ಬಂಗಾರಪೇಟೆ ಕ್ಷೇತ್ರದಿಂದ ಬಿ ಜೆ ಪಿಗೆ ಹೆಚ್ಚು ಮತ ಕೂಡ ಬಂದಿದ್ವು. ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಮುನಿಸ್ವಾಮಿಯವರಿಗೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಿಂದ ಮೂವತ್ತೊಂದು ಸಾವಿರಕ್ಕೂ ಹೆಚ್ಚು ಮತಗಳು ಬಂದಿದ್ವು ಇಲ್ಲಿಂದ, ಈ ಕಾನ್ಸ್ಟಿಟ್ಯೂನ್ಸಿಯಿಂದ. ಹಾಗಾಗಿ ಜನ ವಿಧಾನಸಭೆ ಬೇರೆ, ಜಿಲ್ಲಾ ಪಂಚಾಯತ್ ಬೇರೆ, ಪುರಸಭೆ ಬೇರೆ. ಅದಕ್ಕೆ ಉದಾಹರಣೆ ಏನಪ್ಪ ಅಂದರೆ, ಕಳೆದ ಬಾರಿ ಈ ಭಾಗದಲ್ಲಿ, ನಗರ ಭಾಗದಲ್ಲೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೆಚ್ಚಿನ ಮತಗಳನ್ನು ಬಿ ಜೆ ಪಿ ಕೊಟ್ಟಿದ್ದರು. ಅದಾದ ಒಂದು ತಿಂಗಳಲ್ಲಿ ಪುರಸಭೆ ಚುನಾವಣೆ ಆಯಿತು. ಪುರಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಜನ ಕೊಟ್ಟರು. ಹಾಗಾಗಿ ಇವತ್ತು ಬಂಗಾರಪೇಟೆಯಲ್ಲಿ ಹೆಚ್ಚಿಗೆ ಮತ ಹೋಗಿದೆ, ಬಂಗಾರಪೇಟೆಯಲ್ಲಿ ಏನು ಸೋಲಾಗಿದೆ, ಆ ಸೋಲಿನ ಜವಾಬ್ದಾರಿಯನ್ನು ನಾನೇ ಹೊರ್ತೇನೆ. ನಾನು ಯಾವ ಕಾರ್ಯಕರ್ತರನ್ನಾಗಲಿ, ಯಾವ ಮುಖಂಡರನ್ನಾಗಲಿ, ಮತದಾರರನ್ನಾಗಲಿ ನಾನು ದೂರುವುದಿಲ್ಲ.
ಯಾಕಂದರೆ ಈ ಮೂರು ಕಾರಣಗಳಿಂದ ಜನ ತೀರ್ಮಾನ ತಗೊಂಡ್ರು. ಯಾರು ಲೀಡರ್ ಕೆಲಸ ಮಾಡಲಿಲ್ಲ ಈ ಚುನಾವಣೆಯಲ್ಲಿ. ಎರಡು ಬಾರಿ ಸೋತಿರೋ ಅನುಕಂಪದಿಂದ, ಎರಡೂ ಪಕ್ಷಗಳು ಒಂದಾಗಿರೋದ್ರಿಂದ ಯುವಜನತೆ ಒಂದು ರಾಮ ಮಂದಿರ ವಿಚಾರವನ್ನು ಮನಸ್ಸಲ್ಲಿಟ್ಕೊಂಡು, ಎರಡನೇದು ಮೋದಿ ಇದ್ದರೆ ಮಾತ್ರ ದೇಶ ಅನ್ನೋ ಒಂದು ತಪ್ಪು ಕಲ್ಪನೆಯಿಂದ ಇವತ್ತು ಹೆಚ್ಚಿನ ಮತಗಳು ಹೋಗಿದೆ. ಬಿಟ್ಟರೆ ಕಾಂಗ್ರೆಸ್ ಪಕ್ಷ ಭದ್ರ. ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳು, ಪುರಸಭೆಯಲ್ಲಿ ಖಂಡಿತವಾಗ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಹೆಚ್ಚಿನ ಮತಗಳನ್ನು ಗಳಿಸ್ತದೆ. ಇದರಿಂದ ನಾನು ಇಷ್ಟೇ ಮನವಿ ಮಾಡ್ತೇನೆ, ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ, ನಾಯಕರಲ್ಲಿ ಮನವಿ ಮಾಡ್ತೇನೆ, ನೀವು ಯಾವುದೇ ಕಾರಣಕ್ಕೂ ಕೂಡ ವಿಚಲಿತರಾಗುವುದು ಬೇಡ. ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರ ನಾಲ್ಕು ವರ್ಷಗಳ ಕಾಲ ನಮ್ಮ ಸರ್ಕಾರ ಸುಭದ್ರವಾಗಿರ್ತದೆ. ಯಾರೇ ಚುನಾಯಿತ ಇದ್ದರೂ ಕೂಡ ಒಬ್ಬ ಎಂ ಸಂಸದರಾದಂಥವರು ಏನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ಭಾಳ ವರ್ಷದಿಂದ ನೋಡಿದ್ದೀವಿ. ಇದಕ್ಕೆ ಎಚ್ ಮುನಿಯಪ್ಪ ಆಗ್ಬೋದು, ಅದಾದ ನಂತರ ಮುನುಸ್ವಾಮಿ ಆಗ್ಬೋದು, ಏನೂ ಕೂಡ ಜನರಿಗೆ ಸಹಾಯ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತೀನಿ ನಮ್ಮ ಕಾರ್ಯಕರ್ತರಿಗೆ, ಯಾವುದೇ ಗ್ರಾಮಗಳಲ್ಲಿ ಕುಡಿಯುವ ನೀರಿಂದ ಹಿಡಿದು ಚರಂಡಿಯಿಂದ ಹಿಡಿದು ಯಾವುದೇ ಅಭಿವೃದ್ಧಿ ಕೆಲಸಗಳಾಗ್ಬೋದು, ರಸ್ತೆ ಕಾಮಗಾರಿಗಳಾಗ್ಬೋದು, ಯಾವುದೇ ಮಾಡಬೇಕಂದ್ರೂ ಕೂಡ ಶಾಸಕರು ಸ್ಥಳೀಯ ಕಾಂಗ್ರೆಸ್ ಸರ್ಕಾರ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಯಾರೋ ಸಂಸದರಾದ ಮಾತ್ರಕ್ಕೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವೆಲ್ಲ ಧೈರ್ಯವಾಗಿ ಕೆಲಸ ಮಾಡಿ, ಪಕ್ಷ ಸಂಘಟನೆ ಮಾಡೋಣ. ಪಕ್ಷದ ಜವಾಬ್ದಾರಿ ನಾನು ನಿಮಗೆ ಬಿಡ್ತೇನೆ. ಪಕ್ಷ ಸಂಘಟನೆಯನ್ನು ಮಾಡಿ ಒಟ್ಟಾರೆಯಾಗಿ ಕಾಂಗ್ರೆಸ್ ಅನ್ನಿಸ್ಲಿಕ್ಕೆ ನಾನು ಯಾವ ಥರ ಕೂಡ ಸಿದ್ಧನಾಗಿದ್ದೇನೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ಕಾರ್ಯಕರ್ತರ ರಕ್ಷಣೆ ಮಾಡಲಿಕ್ಕೆ, ಕಾಂಗ್ರೆಸ್ಸನ್ನು ಉಳಿಸ್ಲಿಕ್ಕೆ ನನ್ನ ಸಂಪೂರ್ಣ ಜವಾಬ್ದಾರಿಯನ್ನು ಕೂಡ ಕಾರ್ಯಕರ್ತರಿಗೆ ಹಸ್ತಾಂತರ ಮಾಡಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ. ಹೇಳ್ತಾಯಿದ್ರು ನಾನೂರು ಬರುತ್ತೆ ಆಪರೇಷನ್ ಮಾಡ್ತೀವಿ ಅಂತ. ನೀವೇ ಆಪರೇಷನ್ ಮಾಡಿಸ್ಕೊಳ್ತಾ ಇದ್ದೀರಿ, ಈಗ ನೀವೆಲ್ಲ ಆಪರೇಷನ್ ಮಾಡ್ತೀರಿ. ಇವತ್ತು ನಿತೀಶ್ ಕುಮಾರು, ಚಂದ್ರಬಾಬು ನಾಯ್ಡು ನಿಮ್ಮ ಸರ್ಕಾರನೇ ಇಲ್ಲ ಇವತ್ತು. ಇವತ್ತು ಮೋದಿಯವರು ಹಿಂದೆ ಇದ್ದ ರೀತಿಯಲ್ಲಿ ಏಕಪಕ್ಷೀಯವಾಗಿ ಯಾವುದೇ ತೀರ್ಮಾನ ತಗೊಳ್ಳೋಕೆ ಸಾಧ್ಯ ಇಲ್ಲ. ಅವರಿಗೆ ಮೋದಿಯವರು ಸ್ವಂತ ಶಕ್ತಿಯನ್ನು ಇವತ್ತು ಕಳ್ಕೊಂಡಿದ್ದಾರೆ. ಉದಾಹರಣೆ, ನೀವು ಕಳೆದ ಬಾರಿಗಿಂತ ಇವತ್ತು ಆಮೇಲೆ ದೇಶದಲ್ಲಿ ಇವತ್ತು ಎಂಬತ್ತು ಕ್ಷೇತ್ರಗಳಲ್ಲಿ ಐದು ಸಾವಿರಕ್ಕಿಂತ ಕಡಿಮೆ ಹಂತದಲ್ಲಿ ಗೆದ್ದಿದ್ದೀರಿ.
ಅದನ್ನು ಅರ್ಥ ಮಾಡ್ಕೋಬೇಕು ಮೋದಿಯವರು ಮತ್ತು ಬಿ ಜೆ ಪಿ ಪಟಾಲಂ. ದೇಶದಲ್ಲಿ ಇವತ್ತೇನು ಗೆದ್ದಿದ್ದೀರಿ ನೀವು ಇನ್ನೂರ ನಲವತ್ತೊಂದು, ಇದರಲ್ಲಿ ಶೇಕಡ ಎಂಬತ್ತರಷ್ಟು ಹೆಚ್ಚು ಸ್ಥಳಗಳಲ್ಲಿ ಐದು ಸಾವಿರಕ್ಕಿಂತ ಕಡಿಮೆ ಮತದ ಗೆದ್ದಿದ್ದೀರಿ. ಹಂಗಾಗಿ ಇವತ್ತು ಬಿ ಜೆ ಪಿ ವರ್ಚಸ್ಸಿಲ್ಲ, ಆಪರೇಷನ್ ಕಮಲಕ್ಕೆ ಯಾರು ಬಗ್ಗೋದು ಇಲ್ಲ. ಆಪ್ ನಿಮ್ಮದೇ ಆಪರೇಷನ್ ಆಗ್ತಾಯಿದೆ, ನೀವೆಲ್ಲ ಆಪರೇಷನ್ ಮಾಡ್ತೀರಿ. ನಿಮ್ಮದೇ ಸರ್ಕಾರ ಸ್ಥಾಪನೆ ಮಾಡಿದ್ರೂ ಕೂಡ ಎನ್ ಡಿ ಎ ಸರ್ಕಾರ ಒಮ್ಮತವಾಗಿ ಸ್ಥಿರವಾಗಿರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಿಮ್ಮ ಪಾಲಿಸಿಗಳನ್ನು R S S B J P ಪಾಲಿಸಿಯನ್ನು ಯಾವುದೇ ಕಾರಣಕ್ಕೆ ನಿತೀಶ್ ಕುಮಾರ್ ಅವರು ಮತ್ತು ಚಂದ್ರಬಾಬು ನಾಯ್ಡುರವರು ಮತ್ತು ಇತರ ಅಂಗಪಕ್ಷಗಳು ಒಪ್ಪೋದಿಲ್ಲ. ಇವತ್ತು ಕೂಡ ದೇಶದಲ್ಲಿ ಆರ್ ಎಸ್ ಎಸ್ ಪ್ರಮುಖ ಮುಖಂಡರು ಮೋದಿಯನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇಲ್ಲ. ನೇರವಾಗಿ ಹೇಳಿದ್ದಾರೆ ಮೋದಿ ಪ್ರಧಾನಮಂತ್ರಿ ಆಗಬಾರ್ದು ಅಂತ. ಹಾಗಾಗಿ ಇವತ್ತು ಎನ್ ಡಿ ಎ ಅಧಿಕಾರಕ್ಕೆ ಬಂದರೂ ಕೂಡ ಮೋದಿ ಪ್ರಧಾನಮಂತ್ರಿ ಆಗತಕ್ಕಂಥದ್ದು ಬಹಳ ಸತ್ಯಕ್ಕೆ ಹತ್ತಿರ ಆಗ್ತಕ್ಕಂಥ ವಿಚಾರ.